ಇಂದು ಕೆ ಕರಿಯಪ್ಪನವರು ಕಸ ವಿಲೇವಾರಿ ಘನತ್ಯಾಜ್ಯ ಸ್ಥಳ ಮಲ್ಲಾಪುರಕ್ಕೆ ಭೇಟಿ ನೀಡಿ ಫೆಬ್ರವರಿ 14 ರಂದು ಆಕಸ್ಮಿಕವಾಗಿ ಬೆಂಕಿ ಅವಘಡ ಸಂಭವಿಸಿದರ ಬಗ್ಗೆ ಮಾಹಿತಿ ಪಡೆದು ನಂತರ ಸ್ಥಳೀಯ ಜೊತೆಗೆ ಮಾತಾನಾಡಿ ಸ್ಥಳೀಯ ನಿವಾಸಿಗಳು ಕೂಡಲೇ ಕಸ ಘನತ್ಯಾಜ್ಯ ಸ್ಥಳವನ್ನು ಸ್ಥಳಾಂತರಗೊಳಿಸಿ ನಮ್ಮ ಜೀವ ಮತ್ತು ಬೆಳೆಗಳನ್ನು ಸಂರಕ್ಷಿಸಿ ಎಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ನಮ್ಮ ನಾಯಕರು ಈ ಕೂಡಲೇ ಇದನ್ನು ನಮ್ಮ ಪಕ್ಷದ ಹಿರಿಯ ಮುಖಂಡರೊಟ್ಟಿಗೆ ಚರ್ಚಿಸಿ ಇದಕ್ಕೆ ಕೂಡಲೇ ಶಾಶ್ವತ ಪರಿಹಾರ ಕೊಡಿಸುವುದಾಗಿ ತಿಳಿಸಿದರು.
ಈಗಾಗಲೇ ಮಾಜಿ ಸಚಿವರು ಮತ್ತು ಶಾಸಕರಾದಂಥ ಹಿರಿಯರಾದ ನಾಡಗೌಡ ಸಾಹೇಬರು ಬರ್ತಾ ಇದ್ದಾರೆ, ಬಸವರಾಜ್ ನಾಡಗೌಡರು ಕೂಡ ಇದ್ದಾರೆ. ನಾವು ತಮ್ಮ ಜೊತೆಗೆ ಏನಿದ್ದೀವಿ, ತಮ್ಮ ಜೊತೆಗೆ ಹೋರಾಟ ಮಾಡೋಕೆ ನಾವು ಕೂಡ ತಮ್ಮ ಜೊತೆಗೆ ಇರ್ತೀವಿ. ಮತ್ತು ಇದನ್ನು ಸ್ಥಳಾಂತರ ಮಾಡೋದಕ್ಕೆ ಒತ್ತಾಯ ಕೂಡ ತಮ್ಮ ಜೊತೆಗೆ ಮಾಡ್ತೀವಿ. ಈಗಾಗಲೇ ಇಲ್ಲಿರುವಂಥ ಸಂಬಂಧಪಟ್ಟ ಅಧಿಕಾರಿಗಳು ಪ್ರವೀಣ್ ಅವರು ಕೂಡ ಹೇಳುವ ಹಾಗೆ ಯಾರಿಗೆ ಟೆಂಡರ್ ಆಗಿದೆ ಸರ್, ಟೆಂಡರ್ ಆದ ತಕ್ಷಣ ಅವರು ಬಂದು ಇದನ್ನೆಲ್ಲ ಮಾಡ್ತಾರಂತ ಹೇಳ್ತಾರೆ. ಅದಕ್ಕೂ ಕೂಡ ನಾವೆಲ್ಲ ಡೀಟೇಲ್ಸ್ ಕೊಡಂತ ಕೇಳಿದ್ವಿ ಸಂಬಂಧಪಟ್ಟ ಆಫೀಸರ್ಗೆ. ಮತ್ತು ಕಮಿಷನರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿ ಜನರಿಗೆ, ಈಗ ಯಾಕಂದರೆ ಸಣ್ಣ ಸಣ್ಣ ಮಕ್ಕಳಿಗೆ ಕೂಡ ಹೃದಯ ಅಪಘಾತ ಆಗುವಂಥ ಕೆಲಸ ಆಗ್ತಾ ಇದೆ. ಪರಿಸರವನ್ನು ಉಳಿಸುವಂಥದ್ದು ಮತ್ತು ಎಲ್ಲ ಆರೋಗ್ಯವನ್ನು ಕಾಪಾಡುವಂಥ ಕೆಲಸ ಈ ಸಿಂಧನೂರು ತಾಲೂಕಿನಲ್ಲಿ ಯಾರಾದರೂ ಮಾಡೋದಿದ್ರೆ ಅದು ನಗರಸಭೆಯವರು ಮಾಡಬೇಕು. ದಯವಿಟ್ಟು ಕಮಿಷನರ್ಗೆ ನಾನು ಪತ್ರಿಕೆ ಮುಖಾಂತರ ಮನವಿ ಮಾಡಿಕೊಳ್ಳೋದಿಷ್ಟೇ, ದಯವಿಟ್ಟು ಪರಿಸರದ ಬಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಮುತುವರ್ಜಿ ವಹಿಸಿ ಸಿಂಧನೂರು ಸ್ವಚ್ಛತೆಯನ್ನು ಕಾಪಾಡಬೇಕಂತ ಹೇಳ್ತಾ ಇದ್ದೀನಿ. ಯಾಕಂದರೆ ತಾವು ಎಲ್ಲೇ ಕೂತು AC ರೂಮಲ್ಲಿ ಕೂತು ಕೆಲಸ ಮಾಡೋದಲ್ಲ, ದಯವಿಟ್ಟು ಜನರ ಸ್ಪಂದನೆ ಮಾಡಿರಿ. ಮತ್ತು ಇಲ್ಲಾಂದರೆ ನಾವು ಎಲ್ಲರ ಜೊತೆಗೆ ಜನರು ಎಲ್ಲಿರ್ತಾರೆ ನಾವು ಅಲ್ಲಿರ್ಬೇಕಾಗತ್ತೆ, ಜನರ ಜೊತೆಗೆ ಹೋರಾಟವನ್ನು ನಾವು ಮಾಡಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಕಮಿಷನರ್ ಇರ್ಬೋದು, ಈ ಸಂಬಂಧಪಟ್ಟ ಶಾಸಕರು ಕೂಡ ಇದ್ರ ಬಗ್ಗೆ ತಾವು ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಈಗೇನು ಬಜೆಟ್ ಮಂಡನೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಬಜೆಟ್ ಮಂಡನೆ 7ರಿಂದ ಸ್ಟಾರ್ಟ್ ಮಾಡ್ತಾರಂತೆ. ಸಿನ್ನೂರು ತಾಲೂಕಿಗೆ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ ಇಂಥ ಕೆಟ್ಟ ವಾಸನೆ ಬರಲಾರ್ದಂಗೆ ನೋಡುವಂಥ ಕೆಲಸ ಆಗಬೇಕು. ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಬರೀ ಫ್ರೀ ಭಾಗ್ಯಗಳನ್ನು ಕೊಡೋದಲ್ಲ, ಜನರ ಪರಿಸರದ ಬಗ್ಗೆ ಮತ್ತು ಜನರ ಆರೋಗ್ಯದ ಬಗ್ಗೆ ಮುತುವರ್ಜಿ ವಹಿಸಿ ಬಜೆಟನ್ನು ಮಂಡಿಸುವಂಥ ಕೆಲಸ ಆಗಲಿ. ಎಲ್ಲ ಶಾಸಕರಿಗೂ ಕೂಡ ನಾವು ನೀವು ಸೇರಿ ಒತ್ತಾಯ ಮಾಡೋಣ ಅಂತ ಹೇಳಿ ಇವತ್ತಿನ ದಿವಸ ನಾನು ತಮ್ಮೆಲ್ಲರಿಗೆ ವಂದಿಸಿ ನಾನು ಒಂದೆರಡು ಮಾತು.
ನಮ್ಮ ಒಂದು ಸಮಸ್ಯೆಗೆ ಸ್ಪಂದಿಸಿದಂಥ ಕೆ ಕರಿಯಪ್ಪಣ್ಣವರಿಗೆ ಧನ್ಯವಾದಗಳು. ಅವರ ಮೇಲೆ ನಾವು ಕೇಳಿಕೊಳ್ಳೋದು ಬೇಡಿಕೆ ಇಷ್ಟೇ, ದಯವಿಟ್ಟು ನೀವು ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳಿಗೆ ನಿಮ್ಮ ಲೆಟರ್ ಪ್ಯಾಡ್ ಮೂಲಕ ನೀವು ಪತ್ರವನ್ನು ಬರಿಬೇಕು.
ಸ್ವಲ್ಪ ಆಗ್ಲಾರ ಮೀಡಿಯಾದವ್ರು ವಿಡಿಯೋ ಮಾಡ್ಕೊಂಡು ಸ್ವಲ್ಪ ಹಿಂದಕ್ಕೆ ಸರ್. ಅಣ್ಣ, ನೀವು ಸ್ವಲ್ಪ ಸರಿ ಅಣ್ಣ ಹಿಂದಕ್ಕೆ.
ಯಾಕಂದ್ರೆ ವಿರೋಧ ಪಕ್ಷಗಳು ಸ್ಟ್ರಾಂಗ್ ಆದ್ರೆ ಮಾತ್ರ ಆಡಳಿತ ಪಕ್ಷದವರು ಕೆಲಸ ಮಾಡೋದಕ್ಕೆ ಸಾಧ್ಯ. ವಿರೋಧ ಪಕ್ಷದವರು ಮಕ್ಕೊಂಡ್ರೆ ಆಡಳಿತ ಪಕ್ಷದವರು ಇನ್ನೂ ಮಲ್ಕೊಳ್ತಾರೆ.
9 ಗಂಟೆ ಬಂದೈತಲ್ಲ, ನಾವು ತಗೊಂಡು ಆರ್ಸಕ್ಕನ್ನ ಎಲ್ಲ ಡಿಸೈನ್ ಗಾಡಿ
ಹಾ, ಹಂಗಾಗೈತಿ.
ಬರಲ್ಲ ಅಂತಾರ ಹೊಲ್ದಾಗ ಬಾಳ
ಆಡಿದ್ರು ಕೂಡ ಸರ್ ಟೋಟಲ್ ಕಸ
ಇಲ್ಲಿ ಮಾಡಿ ನೀವು ಹೊಲ ಕಳಕ ಬರಲ್ಲ.
ಕಸ ಹಿಂಗೆ ಬೆಟ್ಟಿರಲಿ ಸರ್. ಆಮೇಲೆ ಕಂಟಿನ್ಯೂ ಒಂದು ತಿಂಗಳು ಎಲ್ಲ ಸ್ಪ್ರೇಯಿಂಗ್ ಮಿಷನ್ ಸರ್, ಮಿಷಿನ್ ಇದೆ ಸರ್, ನಮಗೆ ಸ್ಪ್ರೇಯಿಂಗ್ ಮಿಷಿನ್ ಇದಾವೆ. ಆಮೇಲೆ ಈ ಕಸನ ಆರು ಭಾಗ ಡಿವೈಡ್ ಮಾಡ್ತೀನಿ ಸರ್. ನಮ್ಮ ವೆಹಿಕಲ್ ಮೂವ್ಮೆಂಟ್ ಇದೆ ಸರ್. ಸ್ಟ್ರೇಟ್ ಅಲ್ಲಿಂದ ಇಲ್ಲಿ ತನಕ ಸರ್ ಒಂದು ರೋಡ್ ಸರ್ ಡಿವೈಡ್ ಮಾಡ್ಕೊಂತೀನಿ ಸರ್. ಅಡ್ಡಾಡಕ್ಕೆ ಟ್ಯಾಚಿಂಗ್ ಪರ್ಸೆಂಟ್ ಇಲ್ಲೊಂದು ಪ್ಯಾರಲಲ್ ರೋಡ್, ಈ ಕಡೆ ಎರಡು, ಆ ಕಡೆ ಒಂದು ಪ್ಯಾರಲಲ್ ರೋಡ್. ಹತ್ತಿರ ಒಂದು ಒಂದು ಸ್ವಲ್ಪ ಸಣ್ಣ ಬಾಕ್ಸಲ್ಲಿ ಇದ್ರೂ ನನಗೆ ಆಸಕ್ತಿ ಜಾಗ ಸರ್. ಇದು ಹೆಂಗಾಯ್ತು, ನನಗೆ ವೆಹಿಕಲ್ ಮೂವ್ಮೆಂಟಿಗೆ ಸಿಗ್ಲಿಲ್ಲ ಸರ್ ಅವಕಾಶ ಇಲ್ಲ ಹತ್ತಿದಾಗ. ಹಂಗಾಗಿ ಸ್ವಲ್ಪ ಅನಾಹುತ ಸರ್. ಹಂಗಾಗಿ ಇದೆಲ್ಲ ಟೋಟಲ್ ಸರ್ 3 10 HP 3 motor ಇಟ್ಟಿನಿ ಸರ್. ಟೋಟಲ್ ಇಲ್ಲೇ ಇರ್ತದೆ ಸರ್. ಟೋಟಲ್ ಕಸ ಇಲ್ಲೇ ಅದಕ್ಕೆ ಇರಲ್ಲ ಅಂತ
ಇದು ಟೋಟಲ್ ಎಷ್ಟು ಎಕರೆ?
13 ಎಕರೆ 20 ಸರ್.
ಅಲ್ಲ, ಈಗ ಇವರು ಮೆಡಿಕಲ್ ಶಾಪಿನವು ಎಲ್ಲ ಬಂದು ಇಲ್ಲೇ ತಂದು ಹಾಕ್ತಾರ.
ತ್ಯಾಜ್ಯ ತಂದು ಹಾಕಿದ್ದಾರೆ ನಿನ್ನೆ ಮೊನ್ನೆ 2 ದಿನ.
ಅದನ್ನ ಆಲ್ರೆಡಿ ಅವ್ರಿಗೆ ಡೈರೆಕ್ಟ್ ಡ್ರೈವರ್ಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟೆ ಸರ್.
ಬೇರೆ ಕಡೆ ಹಾಕ್ಬೇಕಣ್ಣ, ಇದ್ರಾಗ
ಅಲ್ಲ, ಈಗ
ಎಷ್ಟು ದಿನ ಏನು ಮಾಡಿದ್ರಿ?
ಹಾಕ್ಬಾರ್ದು ಆ್ಯಕ್ಚುಲಿ.
ಇವರು ಜನರದ ಅಬ್ಜೆಕ್ಷನ್ ಏನು, ಅದೆಲ್ಲ ತಂದು ಹಾಕಿದ್ರೆ ಹಂಗೆಲ್ಲ ಮತ್ತೆ
ನಾನು ಚಾರ್ಜ್ ತೊಗೊಂಡು 2 ತಿಂಗಳಾಗಿದೆ.
ಈಗ ಡ್ರೈವರ್ಗೆ ಏನು ಕೊಟ್ರಿ ನೀವು?
ಸ್ಮೆಲ್ ನೋಟಿಸ್ ಕೊಟ್ಟಿರ್ತಾರ
ಆ ಕಡೆ ಸೈಡ್.
ತಂದು ಹಾಕಿದ್ದಾರೆ ಮೊನ್ನೆ ಮೊನ್ನೆ ಅಣ್ಣ.
ಅವ್ರು ಇಲ್ಲಿ ತರಬಾರ್ದು ಅಂತ.
ಅಣ್ಣ, ಈಗ ಎಲ್ಲ ಆಸ್ಪತ್ರೆಗೂ ಎಲ್ಲ ಹೊರಗೆ ಟೈಮು ಅನಿವಾರ್ಯ ಅಂತ ಯಾವ ಆಸ್ಪತ್ರೆಗೆ ಸ್ಟಾಕ್ ಆಗಿಲ್ಲ, ಅದು ಹಂಗೆ ಬರ್ತಾ ಐತಿ.
ಸರ್ ಲಾಸ್ಟ್ ಟೈಮ್ ಹಾಸ್ಪಿಟ್ಲ್ಗಳಿಗೆಲ್ಲನೂ ಒಂದು ನೋಟಿಸ್ ಇಶ್ಯೂ ಮಾಡಿ ಸರ್.
ಬರ್ತಾ ಇದೆ ಅಣ್ಣ, ಇಲ್ಲಿ ರಾಯಚೂರಿಗೆ ಹೋಗ್ತಾ ಇಲ್ಲ, ಅದು ಇಲ್ಲಿಗೆ ತಂದು ಹಾಕ್ತಿದ್ದಾರೆ.
ಇಲ್ಲಾಂದ್ರೆ ಅವ್ರವ್ರ ಸ್ವಂತ ವೆಹಿಕಲ್ ಮಾಡ್ಕೆ ಎಲ್ಲಿ ನಾಲ್ಕನ ದವಾಖಾನೆ ಯಾರು ಉತ್ತರ ಕೊಡ್ರಿ ಯಾವುದೇ
ಪುರುಷೋತ್ತಮ ಅಂದಲ್ಪ, ಅದೇನು ರಾಯಚೂರಿಗೆ ಕಳ್ಸ್ಬೇಕಂತ
ಹಾ ಆಯ್ತು ರೀ ಅಣ್ಣ, ಹಾಕ್ಯಾರ.
ಹೌದು ಸರ್, ಹೌದು.
ಇಲ್ಲ ಅಂತೆ. ಅದನ್ನ ಕಮಿಷನರ್ ಮಾತಾಡ್ಬಿಡು ಪಾಪ. ಅದು ಕಮಿಷನರ್ ಹೇಳ್ದೊಟ್ಟು ಇದು ಕೆಲಸ ಮಾಡುತ್ತೆ.
ಅಲ್ಲ ಅಲ್ರಿ, ಅದ.